ಮೊದಲಿಗೆ ಎನ್ನ ಆರಾಧ್ಯ ದೈವ, ಎನ್ನ ದೀಕ್ಷಾ ಗುರುಗಳಾಗಿರುವಂಥ ಅವಧೂತ ಸದ್ಗುರು ರಂಗಲಿಂಗೇಶ್ವರರ ಕರ್ತೃಗತಿಗೆ ನಾನು ಅನಂತ ಕೋಟಿ ಕೋಟಿ ದರದ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹದಿನಾರನೇ ವರ್ಷದ ಚಟ್ಟಿಯ ಮಹಾಪ್ರಸಾದ ವಿಜೃಂಭಣೆಯಿಂದ ನಡೆಯುವಂಥ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಮಠದ ಒಡೆಯರಾಗಿರುವಂಥ ತ್ರಿಶೂಲಪ್ಪ ಶರಣರಲ್ಲಿಯೂ ಶರಣೆಂದು, ಮತ್ತು ಈ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಆಯುರ್ವೇದಿಕ ಪಾರಂಪರ್ಯ ವೈದ್ಯರು ಆಗಿರುವಂಥ ಉತ್ತಪ್ಪ ಶರಣರಲ್ಲಿಯೂ ಶರಣೆಂದು, ದೇವೇಂದ್ರಪ್ಪ ಪೂಜಾರಲ್ಲಿಯೂ ಶರಣೆಂದು, ಮತ್ತು ಯಾದಗಿರಿ ಜಿಲ್ಲೆಯ ಪಾರಂಪರಿಕ ಕಲ್ಯಾಣ ಕರ್ನಾಟಕ ಪಾರಂಪರಿಕ ಅಧ್ಯಕ್ಷರಾಗಿಯೂ ಪ್ರಧಾನ ಕಾರ್ಯದರ್ಶಿಗಳಲ್ಲಿಯೂ ಮತ್ತು ಭೀಮಣ್ಣ ಹೊಸಳ್ಳಿ ಶರಣರಲ್ಲಿಯೂ ಮತ್ತು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸುಂದರವಾಗಿ ಕಾರ್ಯಕ್ರಮ ನಿರೂಪಣೆ ಇರುವಂಥ ನಿರೂಪಕರಿಗೂ, ಸ್ವಾಗತವನ್ನು ನೀಡಿರುವಂಥ ರಶ್ಮಿಯವರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಸಮಸ್ತ ಶರಣ ಶರಣೆಯರ ಅಂತರಾತ್ಮದಲ್ಲಿ ಶಿವನ ಜ್ಯೋತಿಯಾಗಿ ಬೆಳಗುತ್ತಿರುವ ಶಿವಶೇಷನಕ್ಕೆ ಶರಣ ಶರಣಾರ್ಥಿಗಳು. ಚಟ್ಟಿ ಅಂತಕ್ಕಂಥ ಕಾರ್ಯಕ್ರಮ ನಿಜವಾಗಲೂ ನಾವು ಕೆಲವು ಕಡೆಗಳ ಮಾತ್ರ ನಾವು ಕಾಣ್ತಿದ್ದೀವಿ. ಜೇವರ್ಗಿ ತಾಲೂಕಿನಲ್ಲಿ, ದೇವದುರ್ಗ ತಾಲೂಕುಗಳಲ್ಲಿ, ಕೆಲವು ಸುರಪುರ ತಾಲೂಕುಗಳಲ್ಲಿ ಸಾಕಷ್ಟು ಕಾಣ್ತಿದ್ದೀವಿ ನಾವು. ಶಾಪೂರ್ ತಾಲೂಕಿನಲ್ಲಿ ಬಹಳಷ್ಟು ವಿರಳ, ಇದು ಕಡಿಮೆ. ಸದ್ಗುರು ರಂಗಲಿಂಗೇಶ್ವರರು ತಮಗ ತಿಳಿದ ಹಾಗೆ ಅದ್ವೈತ ಶರಣರು, ಅಪಾರ ಜ್ಞಾನವುಳ್ಳವರು, ಅದ್ಭುತವಾಗಿರುವಂತಹ ಪಂಡಿತರು. ರಂಗಲಿಂಗೇಶ್ವರರು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ತಾಯಿ ತಿಪ್ಪಮ್ಮ, ತಂದೆ ಲಕ್ಷ್ಮಣ ಎಂಬುವರ ಉದರದಲ್ಲಿ ಜನಿಸಿ, ಮುಡಬೂಳ ಎನ್ನುವಂಥ ಗ್ರಾಮದಲ್ಲಿ ಜನಿಸಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವಂತೆ ಅಪಾರ ಜ್ಞಾನವನ್ನ, ಪಾಂಡಿತ್ಯವನ್ನು ಪಡೆದಂತಹ ಮಹಾ ದೈವ ಶಕ್ತಿಯಾಗಿದ್ದರು. ಅಂತ ಅವರ ಉದರದಲ್ಲಿ ಜನಿಸ್ತಕ್ಕಂಥ ಇವತ್ತು ತ್ರಿಶೂಲಪ್ಪ ಶರಣರು ಕೂಡ ರಂಗಲಿಂಗೇಶ್ವರ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ, ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಇವತ್ತು ಬರೀ ಚಟ್ಟಿ ಕಾರ್ಯಕ್ರಮ ಅಷ್ಟೇ ಅಲ್ಲ, ಇವತ್ತು ರಂಗಲಿಂಗೇಶ್ವರ ಪುಣ್ಯಾಶ್ರಮದಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಮತ್ತು ಗುರುಗಳು ಹಾಕಿಕೊಟ್ಟಿರ್ತಕ್ಕಂಥ ಗುರು ಪರಂಪರೆಯನ್ನ ಇವತ್ತ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಸೌಭಾಗ್ಯ ಅಂತ ಹೇಳಬೇಕಾಗಿದೆ. ಕೇವಲ ರಂಗಲಿಂಗೇಶ್ವರರು ತಾವು ಮಾಡುವಂತ ಕೃಷಿ ಕಾಯಕದಲ್ಲಿ ನಿರತರಾಗದೆ ಅಧ್ಯಾತ್ಮದ ಒಲವನ್ನು ಪಡೆದುಕೊಂಡು ಕೂಡಲೂರು ಬಸವಲಿಂಗೇಶ್ವರರ ಸಂಪ್ರದಾಯದಲ್ಲಿ ಏಳನೇ ಅವತಾರಿಗಳಾಗಿ ಈ ಒಂದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಏನು ಸಗರ ನಾಡು, ಶರಣರ ನಾಡು, ಕವಿಗಳ ಬೀಡು ಎಂದು ಪ್ರಖ್ಯಾತವಾಗಿದೆ. ಇಂಥ ಒಂದು ಸಗರ ನಾಡಿನಲ್ಲಿ ಅನೇಕ ಶರಣರು, ಸಂತರು, ಮಹಾತ್ಮರು ಬಾಳಿ ಬದುಕಿ ಹೋಗಿದ್ದಾರೆ. ಅಂಥವರ ಸಾಲಿನಲ್ಲಿ ರಂಗಲಿಂಗೇಶ್ವರೊಬ್ಬರು ಅಂತ ಹೇಳಬೇಕಾಗಿದೆ. ಇವತ್ತು ಸಾಮಾನ್ಯ ಜನಾಂಗದಲ್ಲಿ, ಸಾಮಾನ್ಯ ಮನೆತನದಲ್ಲಿ ಹುಟ್ಟಿ ಬೆಳೆದರೂ ಕೂಡ ಅಪಾರ ಜ್ಞಾನವನ್ನು ಪಡೆದು ಗುರುವಿನಿಂದ ದಿವ್ಯ ಶಕ್ತಿಯನ್ನು ಪಡೆದುಕೊಂಡು ಮಹಾಜ್ಞಾನಿಯಾಗಿ ಇವತ್ತು ಹೊರಗೆ ಬಂದಿರತಕ್ಕಂಥವ್ರು ಯಾರಾದಿದ್ರೆ ರಂಗಲಿಂಗೇಶ್ವರ ಅಂತ ಹೇಳಬೇಕಾಗಿದೆ. ಇವತ್ತು ಸದ್ಗುರುಗಳವರ ಒಂದು ವಚನವನ್ನು ನನಗೆ ನೆನಪಿ ಬರ್ತದೆ. ಒತ್ತು ಮಾರುವ ವಸ್ತು ನಾ ಕಂಡೆ, ಒತ್ತು ಮಾರುವ ವಸ್ತು ನಾ ಕಂಡೆ, ಇಟ್ಟು ಮಾರುವ ವಸ್ತುನೂ ನಾ ಕಂಡೆ, ಮುಚ್ಚಿಟ್ಟು ಮಾರುವ ವಸ್ತು ಕಾಣುವುದು ಬಲುಕರ ಕಷ್ಟವಯ್ಯ ಕೂಡಲ ಬಸವಲಿಂಗೇಶ ಅಂತ. ಎಂಥ ಮಾತಿದು ರಂಗಲಿಂಗೇಶ್ವರ ಹೇಳಿರ್ತಕ್ಕಂಥ ಮಾತಿದು. ಏನ್ ಹೇಳ್ತಾರೆ? ಒತ್ತು ಮಾರುವ ವಸ್ತು ನಾ ಕಂಡೆ, ಇಟ್ಟು ಮಾರುವ ವಸ್ತುನೂ ನಾ ಕಂಡೆ, ಮುಚ್ಚಿಟ್ಟು ಮಾರುವ ವಸ್ತು ಕಾಣುವುದು ಬಲು ಕರಕಷ್ಟವಯ್ಯ ಕೂಡಲೂರು ಬಸವಲಿಂಗ ಅಂತೇಳಿ. ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ ಇದು, ತ್ರಿಪದಿಯಲ್ಲಿರ್ತಕ್ಕಂಥ ವಚನ. ಏನು ಒತ್ತು ಮಾರ್ತಕ್ಕಂಥ ವಸ್ತು ಇವತ್ತು ನಾವು ನೋಡ್ತಾ ಇದ್ದೇವೆ. ಕಾಯಿಪಲ್ಯ ಅಂತಕ್ಕಂಥ ವಸ್ತು ಇವತ್ತು ಬೆಳಗಿನ ಜಾವದಲ್ಲಿ ನಾವು ಮನೆ ಮುಂದೆ ಎದ್ದೇಳಿದ್ರೊಳಗೆ ನಮ್ಮ ಮನೆ ಮುಂದೆ ಬಂದಿರ್ತದ, ನಾವು ಹೋಗ್ಬೇಕಾಗಿಲ್ಲ ಅಲ್ಲಿಗೆ, ತಾನೇ ಬರ್ತದ. ಆ ವಸ್ತುನ ನಾವು ನೋಡಿದೀವಿ. ಇಟ್ಟು ಮಾರುವಂತ ವಸ್ತು ಬೇರೆ ಅದ, ನಾವು ಅಲ್ಲಿಗೆ ಹೋಗ್ಬೇಕಾಗ್ಯದ, ಅದು ನಮ್ಮಲ್ಲಿಗೆ ಬರೋದಿಲ್ಲ. ಅದು ಯಾವ ವಸ್ತು? ಬಂಗಾರ ಬೆಳ್ಳಿ ಇಟ್ಟು ಮಾರುವಂತ ವಸ್ತು, ಅದನ್ನು ನಾವು ಕಂಡೀವಿ ಅಂತ ಹೇಳ್ತಾರೆ ರಂಗಲಿಂಗ, ಅದನ್ನು ನಾವು ಕಂಡೀವಿ ಅಂತಾರೆ. ಇಟ್ಟು ಮಾರುವಂತ ವಸ್ತು ಬಂಗಾರ ಬೆಳ್ಳಿ ಇದ್ದಲ್ಲಿಗೆ ಬರೋದಿಲ್ಲ, ನಾವೇ ಅಲ್ಲಿಗೆ ಹೋಗ್ಬೇಕಾಗ್ತದೆ. ಇನ್ನು ಮುಚ್ಚಿಟ್ಟು ಮಾರುವಂತ ವಸ್ತು ಕಾಣುವುದು ಬಲುಕರ ಕಷ್ಟವಯ್ಯ ಅಂತ. ಎಂತ ವಸ್ತು ಅದು? ಮುಚ್ಚಿಟ್ಟು ಮಾರುವಂತ ವಸ್ತು ಯಾವ್ದಂದ್ರೆ ಅಧ್ಯಾತ್ಮ. ಕೂಡಲೂರು ಬಸವಲಿಂಗೇಶ್ವರ ಮುಚ್ಚಿಟ್ಟು ಮಾರುವಂತ ವಸ್ತು ಯಾರಿಗೆ ಕಂಡಿಲ್ಲ ಅದು. ಇವತ್ತೇನು ಗುರುಕರಣಿಯನ್ನ ಪಡಿಬೇಕಾದ್ರೆ ಪೂರ್ವಜನ ಪುಣ್ಯ ಇರಬೇಕದನ್ನ. ಇವತ್ತು ಮುಚ್ಚಿಟ್ಟುವಂತ ಮಾರು ಮುಚ್ಚಿಟ್ಟು ಮಾರುವಂತ ವಸ್ತು ಯಾವುದು ಅಂತ ಕೇಳಿದ್ರೆ ಅದನ್ನೇ ಹೇಳ್ತಾರಲ್ಲ, ಗುರುಕರಣಿ ಅಂತಕ್ಕಂಥ ವಸ್ತು ಇವತ್ತು ಕೂಡಲೂರು ಬಸವಲಿಂಗೇಶ್ವರ ಮುಚ್ಚಿಟ್ಟಿರ್ತಕ್ಕಂಥ ವಸ್ತು, ಅದು ಕಾಣಬೇಕಾದ್ರೆ ಬಲುಕರ ಕಷ್ಟ ಅಂತ ಹೇಳ್ತಾರೆ. ಇಂಥ ಒಂದು ಮಹಾತ್ಮರ ಸನ್ನದಿಯಲ್ಲಿ ನಾವೇನು ಇವತ್ತು ಬಂದಿದ್ದೀವಿ, ನಿಜವಾಗಲೂ ಪುಣ್ಯಾತ್ಮರು. ಈ ಕಾರ್ಯಕ್ರಮ ನಿರಂತರವಾಗಿ ಇವತ್ತು ತ್ರಿಶೂಲ ಶರಣರು ಕೇವಲ ಮೊನ್ನೆ ತಾನೇ ರಂಗಲಿಂಗೇಶ್ವರ ಹದಿನಾರನೇ ವರ್ಷದ ಪುಣ್ಯಸ್ಮರಣೆ ಕೂಡ ಅದ್ಭುತವಾಗಿರ್ತಂಥ ಕಾರ್ಯಕ್ರಮ ಇತ್ತು. ಅಂದಿನ ಕಾರ್ಯಕ್ರಮದಲ್ಲಿ ಕೂಡ ನಾನು ಬಂದಿದ್ದೆ. ಇದು ಕೇವಲ ಕಾರ್ಯಕ್ರಮ ಒಬ್ಬರಿಂದ ಮಾಡೋದಲ್ಲ, ಇಲ್ಲಿ ಎಲ್ಲ ಭಕ್ತರು ಮತ್ತು ಶಿಷ್ಯರು ಮಾಡುವಂತ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮ ಮಾಡಬೇಕಾದ್ರೆ ಶಕ್ತಿ ಅಂತದ್ದು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ಮಠದಲ್ಲಿ ಒಂದು ಶಕ್ತಿ ಇದ್ದಾಗ ಮಾತ್ರ ಒಂದು ಭಕ್ತಿ ಇರ್ತದೆ. ಇಲ್ಲಿ ಭಕ್ತರು ಬರಬೇಕಂದ್ರೆ ಸುಮ್ಮನೆ ಬರೋಕ್ಕಾಗೋದಿಲ್ಲ. ಅದ್ಭುತವಾಗಿರುವಂತಹ ಮಠದಲ್ಲಿ ಶಕ್ತಿಯನ್ನ ನಾವು ನೋಡಿದಾಗ, ಶಕ್ತಿಯನ್ನ ನಾವು ಪಡ್ಕೊಂಡಾಗ ಭಕ್ತಿಯಲ್ಲಿ ತಾನಾಗಿ ಬರ್ತದೆ. ಅಂತ ಭಕ್ತಿಯ ಇರುವಂತಹ ಭಕ್ತರು ಇವತ್ತ ಅದ್ಭುತವಾಗಿರುವಂತಹ ಕಾರ್ಯಕ್ರಮ. ನಿನ್ನೆ ಬೆಳಗ್ಗೆ ತಾನೇ ಮಾತನಾಡಿ ಹೇಳಿದ್ರು ನನ್ನ ತ್ರಿಶೂಲವರು, ಕೇವಲ ಇಪ್ಪತ್ತೈದು ಕೆಜಿ ಸಜ್ಜೆಯಿಂದ ಹಿಡಿದುಕೊಂಡು ಚಟ್ಟಿ ಮಹಾಪ್ರಸಾದವನ್ನು ನಾವು ಪ್ರಾರಂಭ ಮಾಡಿ ಅಣ್ಣವರು ಇವತ್ತ ಹನ್ನೊಂದು ಕ್ವಿಂಟಲ್ವರೆಗೆ ಪ್ರಸಾದದ ವ್ಯವಸ್ಥೆ ನಾಲ್ಕು ಕ್ವಿಂಟಲ್ ಭಾಜವನ್ನು ಮಾಡಿ ಅಂದ್ರೆ ಆಶ್ಚರ್ಯದ ಸಂಗತಿ. ಇದು ಸಣ್ಣ ಶಕ್ತಿ ಅಲ್ಲ, ಇದು ಯಾರ ಶಕ್ತಿ? ಇದು ಗುರುವಿನ ಶಕ್ತಿ. ಇದು ಗುರು ಓಂ ನಗರಧಿಕ ಅಂತ ಹೇಳ್ತಾರೆ. ಗುರುವಿನಕ್ಕಿಂತ ದೊಡ್ಡ ಯಾವುದು ವಸ್ತು ಇಲ್ಲ. ಇವತ್ತು ಸಾಮಾನ್ಯವಾಗಿರ್ತಕ್ಕಂಥ ರಂಗಲಿಂಗೇಶ್ವರು ಜಂಗಮರ ಜಗರ ಮೇಲೆ ಕುಳಿತುಕೊಂಡು ಇವತ್ತು ಪೂಜೆ ಮಾಡಿಸ್ತಕ್ಕಂಥ ಶಕ್ತಿ ಸದ್ಗುರುನಾಥನಿಗೆ ಸಲ್ಲಬೇಕಾಗಿದೆ. ಅಂತ ಅದ್ಭುತವಾಗಿರುವಂತ ಜ್ಞಾನವನ್ನ, ದಿವ್ಯ ಶಕ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥ ಮಹಾತ್ಮರು ಇವತ್ತು ನಮ್ಮ ಭಾಗದಲ್ಲಿ ಅನೇಕ ಶರಣರ ಸಾಲಿನಲ್ಲಿ ಇವರು ಕೂಡ ಆಗಿ ಹೋಗಿದ್ದಾರೆ. ಇಂಥ ಒಂದು ಮಹಾತ್ಮರ ನಾವು ತತ್ವ ವಿಚಾರಗಳನ್ನ, ಆಚಾರಗಳನ್ನ, ತತ್ವ ಸಿದ್ಧಾಂತಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಜನ್ಮ ಸಾರ್ಥಕವಾಗ್ತಂತ ಮಾತನ್ನು ಹೇಳಬೇಕಾಗಿದೆ. ಇನ್ನೊಂದು, ನಾನು ಈಗಾಗಲೇ ಶರಣರು ನಮ್ಮ ಹೇಳಿದರು, ಸಮಯ ಬಹಳಷ್ಟಾಗಿದೆ, ಯಾಕಂದ್ರೆ ಸಾಕಷ್ಟು ಜನ ಮಾತಾಡೋರಿದಾರ, ನಾನೇ ಮಾತಾಡ್ಬೇಕಂತಿಲ್ಲ, ಸಾಕಷ್ಟು ಮಾತಾಡೋರ. ಒಂದು ರಂಗಲಿಂಗೇಶ್ವರ ಒಂದು ಅದ್ಭುತವಾಗಿರುವಂತಹ ಒಂದು ಪವಾಡನ್ನ ನಾವು ನೆನಪಿಗೆ ತರ್ತೀನಿ ಇವತ್ತು. ಸಾಮಾನ್ಯವಾಗಿ ನಮ್ಮ ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಜ್ಯೋತಿಷನ್ನ ಗೊತ್ತಿದೆ ನಿಮಗೆ. ಜ್ಯೋತಿಷ ಇರ್ತಕ್ಕಂಥ ಸ್ವಾಮೀಜಿಗಳು ಬಹಳ ಜನ ಇರ್ತಾರೆ, ಸತ್ಯ ಅದು. ಜ್ಯೋತಿಷ ಇರ್ತಕ್ಕಂಥ ಸ್ವಾಮಿ ಇರ್ತಾರೆ. ಅಂತ ಒಂದು ಜ್ಯೋತಿಷವನ್ನ ಕೇಳುವಂತ ಒಬ್ಬ ಭಕ್ತರು ಹೋಗಿದ್ರಂತ. ಕೂಡ್ರಿ ತಾಯಂದ್ರೆ, ಕೂಡ್ರಿ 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 ಅಂತ ಸ್ವಾಮೀಜಿ ಬಹಳ ಪಂಡಿತ ಇದ್ದ. ಇದು ರಂಗಲಿಂಗೇಶ್ವರ ಮಾಡಿರ್ತ ಅಂತ ಪವಾಡ ಶಕ್ತಿ ನಾನು ನಿಮ್ಮ ಮುಂದೆ ಹೇಳಕತ್ತೀನಿ. ಬಹಳ ಪಂಡಿತ ಇದ್ದ. ಒಬ್ಬ ಭಕ್ತ ಜ್ಯೋತಿಷನ್ನ ಕೇಳಕ್ ಹೋದ. ಅಲ್ಲಿ ಹೋದ್ ಕೇಳಕ್ ಹೋದಂತ ಅವಾಗ ಜ್ಯೋತಿಷ್ ಹೆಂಗಿದ್ದ ಅಂದ್ರೆ ಮುಖಲಕ್ಷಣ ನೋಡಿ ಹೇಳ್ತಿದ್ದ ಆತಗ. ಹಸ್ತರೇಖೆ ಮತ್ತು ಮುಖ ಮುಖಲಕ್ಷಣ ನೋಡಿ ಹೇಳ್ತಿದ್ದ ಆತ. ಈ ವ್ಯಕ್ತಿಯನ್ನ ಹೋದ ಮುಂದಗಡೆ ಕುಂತಂತ. ಹೋದಾಗ ಅವ ಜ್ಯೋತಿಷಗಾರನಂತ, ಯಜಮಾನ ಆಯ್ತು, ನೀ ಕೇಳಬೇಡ, ಏನಿಲ್ಲ ನಿಂದ. ಯಾಕ್ರೆ ಅಂದ. ಇಲ್ಲ, ನಿನ್ನ ಮುಗಿದ ಏನು ಕೇಳಬೇಡ ನಿನ್ನ. ಅವಾಗ ಭಾಳ ಆಶ್ಚರ್ಯ ಆಯ್ತು ಅಂತ, ಏನ್ರಿ ನನಗೇನಾಗ್ಯದ? ಇಲ್ಲ ಇಲ್ಲ ನೀ ಕೇಳಬೇಡ, ನನಗೆ ಕೇಳ ಹೇಳಂತ ಅವಶ್ಯಕತೆ ಇಲ್ಲ ನಿನಗೆ ಅಂತ ಹೇಳಿದಂತ. ಭಾಳ ಗಾಬರಿ ಅದಾವ. ಏನು ಹೇಳಕತ್ತಾರೆ ಇವ್ರು ಅಪ್ಪವ್ರು, ಹಿಂಗೆ ಕೇಳಕತ್ತಾರ ಅಂತಂದ. ಇಲ್ಲ ನಿಂದು ಹೇಳೋದೇ ಇಲ್ಲ, ಏನು ಮುಗಿದೋಗ್ಯದ ಅಂತಂದಂತ. ಇಲ್ರಿ ಹೇಳಬೇಕು ನಿನಗನ್ನ, ಭಾಳ ಹಠವಾದ ಹೇಳಬೇಕಂತಂದಾಗ ಅವಾಗ ಜ್ಯೋತಿಷಗಾರ ಹೇಳಿದ್ರಂತ, ಏನು ಹೇಳೋದಪ್ಪ, ಒಂದು ವಾರದೊಳಗೆ ನಿನಗೇನಪ್ಪ ಅಂದ್ರ ಸಾವದ ಅಂತ ಹೇಳಿದ್ನಂತ. ಒಂದು ವಾರದೊಳಗೆ ನೀನು ಸಾವದ, ಏ ಎಂದದ್ರಿ ಅಂತ ಹೇಳಿದ. ಸೋಮವಾರ ದಿನ ಸಾಯಂಕಾಲ ಐದು ಗಂಟೆಗೆ ನೀವು ಸಾವದ ಅಂತ ಹೇಳಿದ್ನಂತ. ಭಾಳ ಆಶ್ಚರ್ಯ ಆಯ್ತು. ಇವತ್ತು ನಾವು ದೇವರ ಗುಡಿ ಗುಂಡಾರಗಳಿಗೆ ಹೋದ್ರ ಹತ್ತು ಹೋಗಿ ನಕ್ಕಂತ ಬರ್ತೀವಿ, ಆದ್ರೆ ಮನುಷ್ಯ ನಕ್ಕಂತ ಬಂದ ಹತ್ತು ಗಂಟೆ ಹೊಂಟ. ಭಾಳ ಆಶ್ಚರ್ಯ ಆಯ್ತು. ಮನೆಗೆ ಹೋದ, ಮನೆಗೆ ಹೋಗಿ ಹೇಳ್ತಿ ಕೇಳಿದಂತ, ಏ ಏನು ಹೇಳಿದ್ರು ಮುತ್ತವರು? ಏ ಮುತ್ತವ್ರು ಏನಿಲ್ಲ, ನಂದು ಭಾಳ ಅನಾಹುತ ಆಯ್ತಂದ. ಏನಂದ? ಒಂದು ವಾರದೊಳಗ ಸೋಮವಾರ ಐದು ಗಂಟೆಗೆ ಸಾವ ಅಂತ ಹೇಳಿದ್ರು. ಅವಾಗ ಹೇಳಿದ್ದಲ್ಲ ಅಂತ, ಹೌದ್ರಿ ಅವ್ರು ಭಾಳ ಕರೆ ಹೇಳ್ತಾರೆ ಅಂತ ಹೇಳಿದ್ರು, ಇದು ಹೆಂಗ ಅಂದಂತ. ಮತ್ತೆ ಎದುರು ನಾವು ಪೂರ ಮನೆಗೆ ಹೇಳಿದ್ದಲ್ಲ, ಹೌದ್ರಿ ಭಾಳ ಕರೆ ಹೇಳ್ತಾರಂತ, ಮತ್ತೆ ಎದುರು ಬಿಟ್ಟ ಪೂರ ಆಯ್ತು ಮುಗೀತು ಅಂತ ಹೇಳಿದ. ಚಿಂತೆ ಮಾಡ್ತಾ ಕುಂತ ಒಂದು ವಾರ ಆಯ್ತು, ಮನೆ ಬಿಟ್ಟು ಹೊರಗೆ ಹೋಗ್ಲಿಲ್ಲ. ತನ್ನದೇ ಆಗಿರ್ತಕ್ಕಂಥ ಚಿಂತೆಯಲ್ಲಿ ಜೀವನ ಕಳ್ಯಕತ್ತದ. ಸೋಮವಾರ ಬಂತು. ಅವ ರೈತ, ಒಕ್ಕಲ್ತನ ಮಾಡುವಂತ ಮನುಷ್ಯ ಆಗಿದ್ದ. ದನಕರು ಉದರಕತ್ತಿದ್ವು. ಅವ ವಿಚಾರ ಮಾಡಿದ, ಇರ್ಲಿ ಇವತ್ತೊಂದು ದಿವಸ ದನದ ಉಸಿರಾಡಿ ಬಿಟ್ಕದ ಯಾಕ, ನಾನು ಹಿಂಗಿದ್ರೆ ಇವತ್ತು ಸಾಯ್ತೀನಿ ಅಂತ ಹೇಳ್ಯಾರ, ಹೊಲಕ್ಕೆ ಹೋಗಿ ಮೇವ್ತಾನ ಅಂತೇಳಿ ಸಪ್ಪಿ ತರಕ್ ಹೋದ. ಅವನಿಗೆ ಅದೇ ಗುಂಗಿತ್ತು. ಹೋಗುವಂತ ಸಂದರ್ಭದೊಳಗೆ ರಂಗಲಿಂಗೇಶ್ವರ ಇಲ್ಲಿ ದಾರಿಯಲ್ಲಿ ನಿಂತಿದ್ರಂತ. ಈ ವ್ಯಕ್ತಿ ಹೊಲಕ್ಕೆ ಹೋಗುವಂತ ಸಂದರ್ಭದೊಳಗೆ ನಿಂತಿದ್ರು. ಅಪ್ಪೋರ್ ದರ್ಶನ ಮಾಡ್ಕೊಂಡ. ದರ್ಶನ ಮಾಡ್ಕೊಂಡವಂತ ಹೋಗೋ ಸಂದರ್ಭದಲ್ಲಿ ಅಪ್ಪೋರ್ ಹೇಳಿರಂತ, ನಿನಗೆ ದೀರ್ಘಾಯುಷ್ಯನ ಭಾವ ಅಂತ ಹೇಳಿದ್ರಂತ. ಆ ಮನುಷ್ಯ ಗೊತ್ತಾಗ್ಲಿಲ್ಲ ಅದೇನು ದೀರ್ಘಾಯುಷ್ಯ ನೂರು ವರ್ಷ ಬದುಕಪ್ಪ ಅಂತೇಳಿ ಆಶೀರ್ವಾದ ಮಾಡಿದ್ರು ಅಪ್ಪವರು. ಆದ್ರೆ ಏನು ಗೊತ್ತಾಗಲ್ಲ. ಆಯ್ತು ಅಂತೇಳಿ ಮುಂದೂಡಿ ಹೋದ. ಹೊಲ್ದಾಗ ಹೋದ, ಮೇವು ಕೊಯ್ದ, ಹೊರಿ ಕಟ್ಟಿಕೊಂಡ. ಅವ ಟೈಮ್ ನೋಡ್ತಿದ್ದ, ಅವನಿಗೇನು ಚಿಂತಿತ್ತ, ಐದು ಗಂಟೆಗೆ ಸಾಯ್ತು ಅನ್ನೋದೊಂದೇ ಇತ್ತು, ಮತ್ತೊಂದಿದ್ದಿಲ್ಲ ಅವನಿಗೆ. ನೋಡಿದ, ಟೈಮ್ ನೋಡಿದ ನೋಡಿದ ಟೈಮ್ ಮುಗೀತು, ಐದು ಮೇಲಾಯ್ತು. ಅವಾಗ ಧೈರ್ಯ ಬಂತು ಅವನಿಗೆ. ಜ್ಯೋತಿಷ್ ಬಹಳ ಸುಳ್ಳು ಹೇಳಿದ, ನನಗ ಮೋಸ ಮಾಡಿದ, ಸಾಯ್ತನಂತ ಹೇಳಿದ, ನಾನು ಸಾಯ್ಲಿಲ್ಲ, ಸೀದಾ ನಾ ಎಲ್ಲಿಗೆ ಹೋಗ್ಬೇಕಂದ್ರೆ ಜ್ಯೋತಿಷ ಮನೆಗೆ ಹೋಗ್ಬೇಕಂದ. ಸೀದಾ ಜ್ಯೋತಿಷ ಮನೆಗೆ ಬಂದ, ಸ್ವಾಮಿಗಳ ಮನೆಗೆ ಬಂದ. ಮೇವಿನವ್ರು ಹೊತ್ಕೊಂಡು ಸೀದಾ ಅಲ್ಲಿಗೆ ಬಂದ. ಬಂದು ಅಮ್ಮೋರು ಹೊರಗಡೆ ಇದ್ರು. ಏನ್ರಿ ಮುತ್ತೋರು ಎಲ್ಲಾರು ಅಂತ ಕೇಳಿದ. ಏ ಮುತ್ತೋರು ಒಳಗ ಕರ್ರಿ ಅವ್ರಿಗೆ ಮುತ್ತೋರಿಗೆ ಅಂದ. ಯಾಕೆ ಭಾಳ ಆವೇಶದಾಗಿದ್ದ. ಎಲ್ಲಾರೆಲ್ಲ ಬಂದ, ಮುತ್ತೆ ಹೊರಗಡೆ ಬಂದ. ಯಾಕೋ ನೀ ಇನ್ನೂ ಸತ್ತಿಲ್ಲ ಅಂತ ಕೇಳಿದ ಮುತ್ತೆ. ಏನ್ ಸಾಯ್ತಾರ್ರಿ, ಎಲ್ಲಿ ಸಾಯ್ತೀನಿ, ಹಿಂಗೆ ಕೇಳಕತ್ತೀರಿ ನೀವು, ಸುಳ್ಳು ಹೇಳಕತ್ತೀರೇನು, ಯಾರು ಹೇಳಿದ್ರಿ ನಿಮ್ಗಂತ ಹೇಳಿದ. ಅವಾಗ ಜ್ಯೋತಿಷಗ ಬರ್ದಿದ್ದು ಕರೆ ಇತ್ತು. ಜ್ಯೋತಿಷ್ಯ ಏನ್ ಬರ್ದಿದ್ದ, ಸಾವಾದಂತ ಬರ್ದಿತ್ತು. ಪಾಪ ಜ್ಯೋತಿಷ್ಯಗಾರ ಸುಳ್ಳು ಹೇಳಿದಿಲ್ಲ, ಸಾವು ಇತ್ತಲ್ಲಿ. ಆದ್ರೆ ಅವ ಜ್ಯೋತಿಷ್ಯಗಾರ ಪಂಚಾಂಗ ತಂದ, ಮತ್ತೆ ಗಡಬಡ ಮಾಡಿ ನೋಡಿದ. ನೋಡಿ ಅವಂದ ಸಾವಂತೂ ಆದ, ಹೆಂಗ್ ಉಳ್ದನಿ ಅಂತೇಳಿ ಮತ್ತೆ ವಿಚಾರ ಮಾಡಿದ. ಮಾಡಿ ಅವನಿಗೆ ಕೇಳಿದ, ಏನಪ್ಪ ನೀನು ಎಲ್ಲಿಗೆ ಹೋಗಿದ್ದೀವತ್ತ ಅಂತ ಕೇಳಿದ. ನಾನು ಹೊಲಕ್ಕೆ ಹೋಗಿದ್ದೇನೆ ರೀ. ಎಷ್ಟೊತ್ತಿಗೆ ಹೋಗಿದ್ದಿ? ಏ ಮುಂಜಾನೆ ಹೋಗೀನಿ. ಹೋಗಾಗ ನೀನು ಯಾರು ಬಿಟ್ಟನ ಭೇಟಿಯಾಗ್ಯಾರ ಅಂತ ಕೇಳಿದ. ಏ ದಾರಿ ಒಳಗ ರಂಗಣ್ಣಪ್ಪವ್ರಿಂದ ರೀ ನಿಂತಿದ್ರ, ನಾನು ನಮಸ್ಕಾರ ಮಾಡಿದೆ, ಅವ್ರೇನೋ ದೀರ್ಘ ಆಯುಷ್ಯನ ಭಾವ ಅಂತ ಹೇಳಿದ್ರು, ನಾ ಮುಂದಕ್ಕೆ ಹೋಗಿನಂದ. ಅವಾಗ ಅವಂದ ಅಲ್ಲೇ ಹೋಗಿ ನೀನು ಸಾವು ಅಂತ ಹೇಳಿದ. ಸಾವು ಅಲ್ಲೇ ಹಿಂದಕ್ಕಾಯ್ತು ಅಂತ ಹೇಳಿದ. ರಂಗಣ್ಣಪ್ಪವ್ರು ಏನು ಆಶೀರ್ವಾದ ಮಾಡ್ಯಾರ, ಅಲ್ಲೇ ಹಿಂದಕ್ಕಾಯ್ತು. ಬಿಚ್ಚು ಮೇವನೂರಿ ಅಂತ ಹೇಳಿದಂತ ಸ್ವಾಮಿ. ಅವಾಗ ಮೇವಿನೂರಿ ಬಿಚ್ಚಿದೊಳಗ ಆ ಮರಿ ಒಳಗ ಸರ್ಪ ಇತ್ತು, ಅಸಲಿ ನಾಗರಾವ್ ಇತ್ತಂತ ಹೊರಗಡೆ ಬಂತಂತ. ಇದನ್ನ ರಂಗಲಿಂಗೇಶ್ವರ ಮಾಡಿರ್ತಕ್ಕಂಥ ಪವಾಡ ನಾವು ಯಾಕೆ ಹೇಳಕತ್ತೀನಿ ಅಂದ್ರೆ, ಗುರುವಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರ್ತದೆ. ಪ್ರತಿಯೊಂದಕ್ಕೂ ಡೇಟ್ ಅದ, ಎಕ್ಸ್ಪೈರಿ ಡೇಟ್ ಅದ. ಇವತ್ತೇನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಪುಣ್ಯಾತ್ಮದಲ್ಲಿ ಬಂದು ಭಾಗಿಯಾಗಿವಲ್ಲ, ಇವತ್ತು ನಮ್ಮ ಕೌಂಟ್ ಇಲ್ಲ. ಒಂದಿನ ಆಯುಷ್ಯ ಹೆಚ್ಚಿಗೆ ಆಗ್ಯದಂತಿಲ್ಲ, ಕಡಿಮೆ ಆಗ್ಯದಂತಿಲ್ಲ, ಏನೂ ಇಲ್ಲ ಇಲ್ಲಿ. ಇಂಥ ಒಂದು ಜಾಗದೊಳಗೆ ಬಂದೀವಂದ್ರ ನಾವು ನೀವು ಪುಣ್ಯಾತ್ಮರಿವಿ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಇಲ್ಲಿ ಈ ಒಂದು ಸ್ಥಾನದಲ್ಲಿ ರಂಗಲಿಂಗೇಶ್ವರಂದ ಶಕ್ತಿಯಿಂದ, ಮಾರುತೇಶ್ವರಂದ ದಿವ್ಯ ಜ್ಞಾನದಿಂದ ಅದ್ಭುತವಾಗಿ ಕಾರ್ಯಕ್ರಮ ನಡೀತಾ ಇವೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ನನಗೆ ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಕಮಿಟಿಯವರಿಗೂ ಮತ್ತು ಪೂಜ್ಯ ತ್ರಿಶೂಲಪ್ಪ ಶರಣರಲ್ಲಿ ಕೂಡ ನಾನು ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಸರ್ವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.